ಅವುಗಳ ಬಗ್ಗೆ ನನಗೆ ಅರಿವಿದೆ. ಬಂಧುಗಳೇ, ನಮ್ಮ ಸರ್ಕಾರದ ನಿಲುವು ಏನು ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂತ ನಾ ಏನು ಅನ್ನೋದಿಲ್ಲ. ನಮ್ಮ ಸರ್ಕಾರದ ನಿಲುವು ಗೊತ್ತಿದೆ. ಸ್ವಲ್ಪ ಮಟ್ಟಿಗೆ ಅದು ಇಲ್ಲಿ ನಮಗಿರ್ತಕ್ಕಂಥ ಏನು ಅಡಚಣೆ ಅಥವಾ ಕೆಲವು ತಾಂತ್ರಿಕ ವಿಷಯಗಳ ಅಲಭ್ಯತೆಯಿಂದಾಗಿ ಹೇಗೆ ವಿಳಂಬ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಕೆಲವರಿಗಾದ್ರೂ ಮಾಹಿತಿ ಇರ್ತದೆ. ಆದ್ರೆ ವಿಳಂಬ ಹೆಚ್ಚು ಹೆಚ್ಚಾದಾಗ ನಮ್ಗೆ ಸಿಟ್ಟು ತಕ್ಷಣ ಬರೋದಕ್ಕೆ ಪ್ರಾರಂಭ ಆಗೋದು ಸಹಜ. ನಾನು ಎರಡು ಕೆಲಸ ಮಾಡೋದಕ್ಕೆ ನೀವು ಬಯಸಿದ್ದೀರಿ. ಒಂದು, ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ಬೇಕು. ನೀವು ಹತ್ತು ಮಂದಿಯೋ ಹದಿನೈದು ಮಂದಿಯೋ ಬರ್ತೀರಿ, ಮುಖ್ಯಮಂತ್ರಿಗಳು ನಿಮಗೆ ಸೂಕ್ತವಾಗಿರ್ತಕ್ಕಂಥ ಸಮಯ ಕೊಡಬೇಕು, ಚರ್ಚೆ ಆಗಬೇಕು, ನೀವು ಮನವರಿಕೆ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತೀರಿ. ನಮಗೆ ಬೇಕಾಗಿರ್ತಕ್ಕಂಥ ಏನಾದರೂ ವಿವರಗಳಿದ್ದರೆ ನಿಮ್ಮನ್ನು ಕೇಳೋದಕ್ಕೆ ಆ ಮಾತುಕತೆಯ ಮೂಲಕ ಒಂದು ದೊಡ್ಡದಾಗಿರ್ತಕ್ಕಂಥ ರಾಜ್ಯ ಎದುರಿಸ್ತಕ್ಕಂಥ ಸಮಸ್ಯೆ ಬಗೆಹರಿಸುವಂಥ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನುವಂಥ ನಿಮ್ಮ ಏನು ಅಪೇಕ್ಷೆ ಇದೆ, ಅದಕ್ಕೆ ತಕ್ಕದಾಗಿ ನಾನು ಈ ವೇದಿಕೆಯಿಂದ ಹೋದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈಗ ಬಜೆಟ್ ಮೇಲೆ ತಮ್ಮ ಉತ್ತರವನ್ನ ಮೂರು ಗಂಟೆಯಿಂದ ಕೊಡೋದಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು. ಐದು ನಿಮಿಷ ಹೆಚ್ಚು ಕಡಿಮೆ ಮಾಡಿರ್ಬೋದು. ಆ ಭಾಷಣದ ಸಂದರ್ಭ ಮುಗಿದ ಮೇಲೆ ಆರು ಗಂಟೆ, ಆರೂವರೆ, ಏಳು ಗಂಟೆ ಸುಮಾರು ನಾನು ಅವರಿಗೆ ಭೇಟಿಯಾಗಿ ನಿಮ್ಮ ಮಾತುಗಳ ಕೆಲವು ಭಾಗ ಹಾಗೂ ಅವ್ರನ್ನ ಭೇಟಿ ಆಗ್ಬೇಕನ್ನೋದಕ್ಕೆ ತಾವೇನು ಹೇಳಿದ್ರಿ ಅದನ್ನ ತಿಳಿಸ್ತೀನಿ. ಹಾಗೂ ಅವರು ನಿಮ್ಮನ್ನ ಭೇಟಿ ಆಗೋದಕ್ಕೆ ಸಹಜವಾಗಿ ಸಂತೋಷದಿಂದ ಸ್ವಾಗತ ಮಾಡ್ತಾರೆ. ಆದ್ರೆ ಒಂದ್ ಮಾತು ನೀವು ಹೇಳಿದ್ದನ್ನ ನಾವು ಅಷ್ಟೇ ಇರ್ತೀವಿ, ಉಳ್ಕಿದವ್ರು ಬೇಡ, ಹಂಗಾಗಲ್ಲ. ಅಧಿಕಾರಿಗಳನ್ನು ಸಹಿತ ಯಾರ್ಯಾರು ಅಧಿಕಾರಿಗಳನ್ನ ಕರಿಬೇಕು, ಅದು ಮುಖ್ಯ ಕಾರ್ಯದರ್ಶಿಯಿಂದ ಹಿಡ್ಕೊಂಡು ಯಾರ್ಯಾರು ಸಂಬಂಧಿತ ಅಧಿಕಾರಿಗಳದಾರೋ ಅಧಿಕಾರಿಗಳನ್ನು ಕರಿಬೇಕು. ಅಥವಾ ನಿಮ್ಮ ಪರವಾಗಿ ಹೋರಾಟ ಮಾಡಿದವರು ಏನದಾರಲ್ಲ, ನೀವಷ್ಟೇ ಅಲ್ಲ ಹೋರಾಟ ಮಾಡುವವರು, ನಿಮ್ಮ ಪರವಾಗಿ ಹೋರಾಟ ಮಾಡುವವರು ಇದ್ದಾರೆ. ಅದು ಅಧಿಕಾರಿ ವರ್ಗದಲ್ಲಿದ್ದಾರೆ, ಶಾಸಕ ವರ್ಗದಲ್ಲಿದ್ದಾರೆ, ಸಾಮಾಜಿಕ ನಾಯಕರುಗಳಿದ್ದಾರೆ.
ಜೊತೆಗೆ ಮಂತ್ರಿಗಳಿದ್ದಾರೆ, ಅವ್ರನ್ನ ಬಿಟ್ಟು ನೀವು ಮ- ಮಾಡ್ರಿ ಅಂತ ಅನ್ನುವಂಥದ್ದು ತಾವೇನು ಹೇಳಿದ್ರಿ, ಅದು ನನಗೆ ಮುಜುಗರ ಆಗ್ತದೆ. ಅದಕ್ಕೆ ಆದ್ರೆ ಇದು ದೊಡ್ಡದಾಗಿರ್ತಕ್ಕಂಥ ಸಮಾಲೋಚನೆ ಆಗ್ಬೇಕಾಗಿತ್ತು.
ನಂಬರ್ ಅಂತ ಹೇಳು ವಾಟ್ಸಪ್.
ಬರೀ ಐದು ಮಂದಿ ಕರೆದು ಹತ್ತು ಮಂದಿ ಕರೆದು ನಿಮ್ಗೆ ಸಮಯ ಇದು ಮತ್ತೊಂದು ಕೂಡುನು ಅಂತ ಹೇಳಿ ಹೇಳಬೇಕು ಅಂತ ಅಪೇಕ್ಷೆ ನೀವು ಮಾಡೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಆದ್ರಿಂದ ಸಭೆಯನ್ನ ವಿಸ್ತೃತವಾಗಿ ಮಾಡಬೇಕಾಗಿರೋದ್ರಿಂದ ಆ ಸಭೆಯನ್ನು ಸಹಿತ ನೀವೇನೀಗ ಐದತ್ತು ಜನ ಮೀಟ್ ಮಾಡ್ಬೇಕಂತೆಲ್ಲ ನಿಮ್ಮನ್ನು ಭೇಟಿ ಮಾಡಿಸ್ತೀವಿ. ಆ ಸಂದರ್ಭದಲ್ಲೇ ಆ ಸಭೆಯ ದಿನವನ್ನ, ಅದು ಸೋಮವಾರ ಆಗುತ್ತೋ ಮಂಗಳವಾರ ಆಗುತ್ತೋ ಬುಧವಾರ ಆಗುತ್ತೋ, ಅದನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಅದು ಒಂದನೇದು. ಎರಡನೇದು, ತಾವು ಏನು ಅಪೇಕ್ಷೆ ಮಾಡಿದ್ರಿ ಈ ಒಂದು ಸಂದರ್ಭದೊಳಗೆ.